ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಈ ಬಾರಿ ಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಯಾವುದು ಕರ್ನಾಟಕದಲ್ಲಿ? ಮಂಡ್ಯನ, ಶಿವಮೊಗ್ಗನ, ಬೆಂಗಳೂರು ಗ್ರಾಮೀಣನ, ಬೆಳಗಾವಿನ? ಹೀಗೆ ನಾನಾ ಕ್ಷೇತ್ರಗಳ ವಿಚಾರ ಚರ್ಚೆ ಆಗ್ತಿರೋ ಹೊತ್ತಲ್ಲಿ Mysuru ಈಗ ರಾಜ್ಯ ರಾಜಕೀಯದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಾ ಇದೆ. ಒಂದ್ ಕಡೆ Siddaramaiah ತಮ್ಮ ಸಿಎಂ ಕುರ್ಚಿ ಉಳಿಸಿ ಅಂತ ಮತ ಕೇಳ್ತಾ ಇದ್ರೆ, ಈ ಕಡೆ BJP ರಾಜವಂಶಸ್ಥರನ್ನ ಇಳಿಸಿ ಋಣದ ಮಾತನಾಡ್ತಾ ಇದೆ. ಶತಾಯಗತಾಯ Mysuru ವಶಕ್ಕೆ ಎರಡು ಪಡೆಗಳು ಸಜ್ಜಾಗಿದ್ದು Mysuru ದೇಶದ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ರೂಪುಗೊಳ್ತಾ ಇದೆ. Siddaramaiah ಕುರ್ಚಿ ಪಣಕ್ಕಿಟ್ಟಿದ್ದಾರೆ, ನೀವು ಗೆಲ್ಸಿಲ್ಲ ಅಂದ್ರೆ ಕುರ್ಚಿ ಹೋಗುತ್ತೆ ಅಂತ ಹೇಳಿ ಕುರ್ಚಿಯನ್ನೇ ಪಣಕ್ಕಿಟ್ಬಿಟ್ಟಿದ್ದಾರೆ. ಹಾಗಿದ್ರೆ ಈ ಸಲ Mysuru ನ್ನ ಗೆಲ್ಲೋದು ಯಾರು? ಅರಸರ ವಂಶಸ್ಥ ಅನ್ನೋ ಭಾವನೆ BJP ಗೆ ವರ್ಕ್ ಆಗುತ್ತಾ? Congress ನ ಜಾತಿ ಲೆಕ್ಕಾಚಾರ ಕೈ ಹಿಡಿಯತ್ತಾ? Mysuru ರಾಜಕೀಯದಲ್ಲಿ ಯಾರ ಬಲ ಹೇಗಿದೆ? ರಾಜ ವಸ್ Lakshman ರ ಕಾದಾಟದಲ್ಲಿ ಯಾರ ಕೈ ಮೇಲಾಗುತ್ತೆ? ಯಾರ ತಂತ್ರ ಹೇಗಿದೆ? ಇದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಈ ಬಾರಿಯ ಟಿಕೆಟ್ ಹಂಚಿಕೆಯಲ್ಲಿ ಹಲವು ಅಚ್ಚರಿಗಳಿಗೆ ಕಾರಣವಾಗಿದ್ದು Mysuru ಲೋಕಸಭಾ ಕ್ಷೇತ್ರ. ಮೊದಲನೇ ಅಚ್ಚರಿ, BJP ಯವರೇ ಯಶಸ್ವಿ ಸಂಸದ ಅಂತ ಹೇಳ್ಕೊಳ್ತಾ ಇದ್ದ, ತನ್ನಂತಾನು ಆ ಕೆಲಸ ಮಾಡ್ದ ಈ ಕೆಲಸ ಮಾಡ್ದಿದ್ದೆಲ್ಲ ನಾನೇ ಮಾಡಿದ್ದು ಅಂತ ಹೇಳ್ಕೊಳ್ತಾ ಇದ್ದ ಪ್ರತಾಪ್ ಸಿಂಹ ಟಿಕೆಟ್ ವಂಚಿತರಾದರು. ಆ ಕಡೆ ಪರಿವಾರವಾದದ ವಿರುದ್ಧ ಮಾತನಾಡಿದ್ದ BJP ರಾಜವಂಶಸ್ಥರಿಗೆ ಟಿಕೆಟ್ ಕೊಡ್ತು, ರಾಯಲ್ಟಿಗೆ ಮಣೆ ಹಾಕ್ತು. ಕೊನೆ ತನಕ Siddaramaiah ಮಗ ನಿಲ್ತಾರೆ ಮಗ ನಿಲ್ತಾರೆ ಅನ್ನೋ ವಾತಾವರಣ ಇದ್ದ ಹೊತ್ತಲ್ಲೇ ಸಿದ್ದು ಅಚ್ಚರಿ ಅನ್ನೋ ರೀತಿ Lakshman ಅನ್ನೋ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ದಾರೆ. ಸ್ನೇಹಿತರೆ, ಎಲ್ಲ ಅಚ್ಚರಿಗಳ ಹಿಂದೆ ಒಂದಷ್ಟು ಲೆಕ್ಕಾಚಾರಗಳಿವೆ, ಒಳಸುಳಿಗಳಿವೆ, ಒಬ್ಬರಿಗೊಬ್ಬರನ್ನ ಹಣಿಯೋ ಒಬ್ಬರನ್ನೊಬ್ಬರು ಸೋಲಿಸೋ ರಣತಂತ್ರಗಳಿವೆ. ಅದನ್ನೆಲ್ಲ ನೋಡೋಕ್ಕೂ ಮೊದಲು ಎಲ್ಲ ತಂತ್ರಗಳಿಗೆ ವೇದಿಕೆಯಾಗಿರೋ Mysuru ಕ್ಷೇತ್ರದ ಬಗ್ಗೆ, Mysuru ರಾಜಕೀಯ ಹಿನ್ನೆಲೆ ಬಗ್ಗೆ ಚೂರು ನೋಡ್ಬಿಡೋಣ. Mysuru ಒಂದು ಕಾಲದಲ್ಲಿ ಇಡೀ ರಾಜ್ಯದ ರಾಜಧಾನಿಯಾಗಿದ್ದ, ಅನೇಕ ಶತಮಾನಗಳ ಕಾಲ ಶಕ್ತಿ ಕೇಂದ್ರವಾಗಿದ್ದ ಭೂಮಿ. ಏನು ಸ್ವಾತಂತ್ರ್ಯ ನಂತರ ದೇವರಾಜ ಅರಸು, ನಂಜುಂಡಸ್ವಾಮಿಯಂತಹ ಸಾಕಷ್ಟು ನಾಯಕರು ಈ ಜಿಲ್ಲೆಯಿಂದ ಬಂದರು. ಇಂತಹ Mysuru ಆರಂಭದಲ್ಲಿ ದ್ವಿಸದಸ್ಯ ಕ್ಷೇತ್ರ ಆಗಿತ್ತು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಿಸಾನ್ ಮಜ್ದೂರ್ ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಎಂ ಎಸ್ ಗುರುಪಾದಸ್ವಾಮಿ, Congress ನಿಂದ ಎನ್ ರಾಚಯ್ಯ ಆಯ್ಕೆಯಾಗಿದ್ದರು. ಸಾವಿರದ ಒಂಬೈನೂರ ಐವತ್ತೇಳರ ಚುನಾವಣೆಯಲ್ಲಿ ಶಂಕರಯ್ಯ, ಸಿದ್ದಯ್ಯ ಗೆದ್ದರು. ಈ ಇಬ್ಬರು ಕೂಡ Congress ನವರೇ. ಆ ಬಳಿಕ ಅರವತ್ತೆರಡರಲ್ಲಿ ಕ್ಷೇತ್ರ ವಿಂಗಡಣೆ ಆಗಿ ಚಾಮರಾಜನಗರ ಪ್ರತ್ಯೇಕ ಆದಮೇಲೆ Mysuru ಕ್ಷೇತ್ರದಲ್ಲಿ ಹದಿನಾಲ್ಕು ಚುನಾವಣೆಗಳಾಗಿವೆ. ಈ ಪೈಕಿ ಹತ್ತು ಸಲ Congress ಗೆದ್ದರೆ BJP ನಾಲ್ಕು ಸಲ ಗೆದ್ದಿದೆ. ಇತ್ತೀಚಿನ ವರ್ಷಗಳಲ್ಲಿ BJP ಯ ಬಲವರ್ಧನೆ ಆಗ್ತಾ ಬಂದಿದೆ. ಈಗ ಹಾಲಿ ಸಂಸದರಾಗಿ BJP ಯ ಪ್ರತಾಪ್ ಸಿಂಹ ಇದುವರೆಗೂ ಕೂಡ ಇರುವಂಥದ್ದು. ಈಗ ಹದಿನೆಂಟನೇ ಲೋಕಸಭೆಗೆ ಸದಸ್ಯರು ಆಯ್ಕೆ ಆಗಬೇಕು. BJP ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡು Yaduveer ಗೆ ಟಿಕೆಟ್ ಕೊಟ್ಟಿದ್ರೆ Congress Lakshman ಅನ್ನೋರನ್ನ ಕಣಕ್ಕಿಳಿಸಿದೆ.
ಜಾತಿ ಲೆಕ್ಕಾಚಾರ. ಕ್ಷೇತ್ರದ ಜಾತಿ ಲೆಕ್ಕಾಚಾರ ನೋಡೋದಾದರೆ ಅಂಕಿ ಸಂಖ್ಯೆಗಳ ಪ್ರಕಾರ Mysuru ಕೊಡಗು ಕ್ಷೇತ್ರದಲ್ಲಿ ಒಟ್ಟು ಇಪ್ಪತ್ತೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನೂರ ಹತ್ತು ವೋಟರ್ಸ್ ಇದ್ದಾರೆ. ಒಕ್ಕಲಿಗರು, ಲಿಂಗಾಯತರು, ಮುಸ್ಲಿಮರು, ಹಿಂದುಳಿದ ವರ್ಗದ ಮತಗಳು ಗಣನೀಯ ಪ್ರಮಾಣದಲ್ಲಿವೆ. ಸೊ ಅಹಿಂದ ಮತಗಳು ಕ್ಷೇತ್ರದಲ್ಲಿ ನಿರ್ಣಾಯಕವಾಗಿರುವುದರಿಂದ Congress ಅದನ್ನೇ ನಂಬಿಕೊಂಡಿದೆ. Siddaramaiah ಅಳಿವು ಉಳುವಿನ ಪ್ರಶ್ನೆ. ಖುದ್ದು Siddaramaiah ಇದೇ ಮಾತನ್ನ ಹೇಳ್ತಿದ್ದಾರೆ. ಸ್ವಕ್ಷೇತ್ರ ವರುಣದಲ್ಲಿ ನಿಂತುಕೊಂಡು Mysuru ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಗೆಲ್ಲಬೇಕು, ವರುಣದಿಂದ ಹೆಚ್ಚು ಅಂತರದಲ್ಲಿ ಲೀಡ್ ಕೊಡಿ, ಆಗ ನನ್ನನ್ನು ಯಾರೂ ಮುಟ್ಟಕ್ಕಾಗಲ್ಲ, ನಿಮಗೆ ನಾನು ಸಿ ಎಂ ಆಗಿರಬೇಕು ಬೇಡವೋ ಅಂತ ಕೇಳಿದ್ದಾರೆ. ಈ ಮೂಲಕ ತಮ್ಮ ಕುರ್ಚಿಯನ್ನ ಪಣಕ್ಕೆ ಇಟ್ಟಿದ್ದಾರೆ Siddaramaiah. ಜೊತೆಗೆ ಇದು ಗೆಲ್ಲಲೇಬೇಕಾದ ಒತ್ತಡದ ಕ್ಷೇತ್ರ ಅನ್ನೋದನ್ನ ಅವರೇ ಒಪ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಸಿಎಂ Siddaramaiah ಕ್ಷೇತ್ರ ಗೆಲ್ಲೋಕೆ ಈಗಾಗಲೇ ನಿರಂತರ ಪ್ರಚಾರವನ್ನ ಕೂಡ ಮಾಡ್ತಾ ಇದ್ದಾರೆ. Congress ಗೆಲ್ಲುತ್ತಾ? Congress ಗೆ ಈ ಕ್ಷೇತ್ರದಲ್ಲಿರೋ ಬಲ ಏನು ಅಂತ ನೋಡಿದ್ರೆ, Mysuru ಕೊಡಗು ಕ್ಷೇತ್ರದಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಈ ಪೈಕಿ ಐದರಲ್ಲಿ Congress ಶಾಸಕರಿದ್ದಾರೆ. ಕಳೆದ ಅಸೆಂಬ್ಲಿ ಎಲೆಕ್ಷನ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾರಲ್ಲ, ಹಾಗಾಗಿ ಮಡಿಕೇರಿ, ವಿರಾಜಪೇಟೆ, ಪಿರಿಯಾಪಟ್ಟಣ, ಚಾಮರಾಜ ನರಸಿಂಹರಾಜ ಕ್ಷೇತ್ರದಲ್ಲಿ ಕೈ ಎಂ ಎಲ್ ಎಗಳಿದ್ದಾರೆ. ಸೊ ಈ ನಂಬರ್ಸ್ ನೋಡಿದ್ರೆ Congress ಗೆ ಶಾಸಕರ ಬಲ ಇದೆ. ಜೊತೆಗೀಗ Congress ಟಿಕೆಟ್ ಕೊಟ್ಟಿರೋದು ಒಕ್ಕಲಿಗ ಸಮುದಾಯದ Lakshman ಗೆ. ಈ ಹಿಂದೆ ಪ್ರತಾಪ್ ಸಿಂಹ ಕೂಡ ಒಕ್ಕಲಿಗ ಆಗಿದ್ರಿಂದ ಜೆ ಡಿ ಎಸ್ನ ಒಕ್ಕಲಿಗ ಮತಗಳು BJP ಪರವಾಗಿ ಬೀಳ್ತಾ ಇದ್ವು. ಜೊತೆಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಅನ್ನೋ ಮೂಡ್ ಕೂಡ ಕಾರಣ ಆಗಿತ್ತು. ಹೀಗಾಗಿ ನಾವು ಒಕ್ಕಲಿಗ ಅಭ್ಯರ್ಥಿ ಇಳಿಸಿದ್ರೆ ನಮಗೂ ಚಾನ್ಸಸ್ ಇದೆ ಅನ್ನೋದು Congress ನಾಯಕರ ಲೆಕ್ಕಾಚಾರ. ಜೊತೆಗೆ Congress ಅಭ್ಯರ್ಥಿ ಕೂಡ ನಾಲ್ಕಾರು ದಶಕಗಳ ಬಳಿಕ ಒಕ್ಕಲಿಗ ಅಭ್ಯರ್ಥಿಗೆ Congress ಟಿಕೆಟ್ ಕೊಟ್ಟಿದೆ, ಅವಕಾಶ ಮಿಸ್ ಮಾಡ್ಕೋಬೇಡಿ ಅಂತ ಪ್ರಚಾರ ಮಾಡ್ತಿದ್ದಾರೆ. ಅಲ್ಲದೆ ಕೈ ಅಭ್ಯರ್ಥಿ Lakshman Mysuru ಇಗೆ ಹೊಸಬರಲ್ಲ. ಈ ಹಿಂದೆ ವಿಧಾನ ಪರಿಷತ್ ಚುನಾವಣೆಯಲ್ಲೂ ಸೋತಿದ್ರು, ಆದರೆ ಆಕ್ಟಿವ್ ಆಗಿದ್ರು. ಪ್ರತಾಪ್ ಸಿಂಹ ವಿರುದ್ಧ ಆಗಾಗ ತೀವ್ರ ಟೀಕೆ ಮಾಡಿ ಸುದ್ದಿ ಆಗ್ತಾ ಇದ್ರು. ಈಗ ಅವರಿಗೆ Congress ಟಿಕೆಟ್ ಕೊಟ್ಟಿದೆ. ಹಾಗೆ ನೋಡಿದ್ರೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಎರಡೂ ಸಲ ಕುರುಬ ಸಮುದಾಯದ ಅಭ್ಯರ್ಥಿಗೆ Congress ಇಲ್ಲಿ ಟಿಕೆಟ್ ಕೊಟ್ಟಿತ್ತು. ಈ ಸಲವದು ರಿಪೀಟ್ ಆಗುತ್ತೆ ಅನ್ನೋ ವಾತಾವರಣ ಇತ್ತು. ಯಾಕಂದ್ರೆ ಸಿಎಂ ಪುತ್ರ ಯತೀಂದ್ರ Siddaramaiah ನಿಲ್ಲಬಹುದು ಅನ್ನೋ ಚರ್ಚೆ ಆಗಿತ್ತು. ಹೈಕಮಾಂಡೇ ಆ ರೀತಿ ಹೇಳಿತ್ತು, ಆದರೆ Siddaramaiah ಇದಕ್ಕೆ ಒಪ್ಪಲಿಲ್ಲ ಅಂತ ರಾಜಕೀಯ ವಲಯದಲ್ಲಿ ಸುದ್ದಿ ಬರ್ತಾ ಇತ್ತು. ಆದರೆ Yaduveer ಗೆ ಟಿಕೆಟ್ ಅನೌನ್ಸ್ ಆಗ್ತಿದ್ದ ಹಾಗೆ ಅಳೆದು ತೂಗಿ ಹೊಸ ಜಾತಿ ಲೆಕ್ಕಾಚಾರ ಮಾಡಿ ಹೊಸ ಮುಖವನ್ನು ಇಳಿಸಿದ್ದಾರೆ. Siddaramaiah ಅವರ ಪ್ರಭಾವ, ಕ್ಷೇತ್ರದಲ್ಲಿರೋ ಅಹಿಂದ ಮತಗಳು ಹಾಗೂ ಡಿ ಕೆ ಮೂಲಕ ಒಂದಷ್ಟು ಒಕ್ಕಲಿಗ ಮತಗಳ ಕ್ರೋಢೀಕರಣ ಕೂಡ ಆದರೆ Congress ಗೆ ಚಾನ್ಸ್ ಇದೆ ಅಂತ ಅವರು ಸ್ಟ್ರಾಟಜಿ ಮಾಡಿದ್ದಾರೆ. ಆದರೆ ಇದು ಸುಲಭನಾ ಅನ್ನೋದು ದೊಡ್ಡ ಪ್ರಶ್ನೆ. ಯಾಕಂದರೆ Mysuru ಕ್ಷೇತ್ರದಲ್ಲಿ ಜಾತಿ ರಾಜಕಾರಣ ಜೋರಾಗಿದ್ರೂ ಅಲ್ಲಿನ ಮತದಾರರು ಒಂದು ಜಾತಿಗೆ ಸೀಮಿತವಾಗಿ ಅಂಟುಕೊಂಡು ಬಂದಿಲ್ಲ. Mysuru ಯಾವುದೇ ಒಂದು ಜಾತಿಯ ಕಂಟ್ರೋಲ್ಗೆ ಸಿಕ್ಕಿಲ್ಲ. ಒನ್ ಟೈಮ್ನಲ್ಲಿ ಅರಸು ಮನೆತನ, ಕುರುಬರು, ಒಕ್ಕಲಿಗರು, ಲಿಂಗಾಯತರು, ದಲಿತರು ಹೀಗೆ ಎಲ್ಲ ಸಮುದಾಯದವರಿಗೂ ಅವಕಾಶ ಕೊಟ್ಟಿರುವಂತಹ ಪ್ರಬುದ್ಧ ಕ್ಷೇತ್ರ ಇದು. ವಿಶೇಷವಾಗಿ ಯಾವುದೇ ಜಾತಿಯ ಬೆನ್ನೆಲುಬು ಇರದ ಅರಸು ಸಮುದಾಯದವರು ಕೂಡ ಮೂರ್ನಾಲ್ಕು ಬಾರಿ ಗೆದ್ದು ಅಧಿಕಾರ ಮಾಡಿದ್ದಾರೆ. ರಾಜವಂಶಸ್ಥ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಐದು ಬಾರಿ ಸ್ಪರ್ಧೆ ಮಾಡಿ ನಾಲ್ಕು ಸಲ ಗೆದ್ದಿದ್ರು.
ಚಂದ್ರಪ್ರಭಾ ಅರಸ್ ಕೂಡ ಒಂದು ಸಲ ಗೆದ್ದಿದ್ರು. ಹೀಗಾಗಿ ಇಲ್ಲಿ ಜಾತಿ ಲೆಕ್ಕಾಚಾರ ವರ್ಕ್ ಆಗೇ ಆಗುತ್ತೆ ಅನ್ನೋದು ಇಲ್ಲ. ಬಟ್ Congress ಆ ರೀತಿ ಅಂದುಕೊಂಡಿದೆ. ಇದರ ಮೇಲಾಗಿ Congress ಗೆ ಮೈನಸ್ ಆಗಬಹುದಾದ ಅಂಶಗಳನ್ನು ನೋಡಿದ್ರೆ, ರಾಜವಂಶಸ್ಥ ಯದುವೀರ್ಗೆ ಹೋಲಿಸ್ಕೊಂಡ್ರೆ Lakshman ಜನರಿಗೆ ಇನ್ನೂ ಕೂಡ ತೀರಾ ರೀಚ್ ಇರುವಂಥ ಮುಖ ಅಲ್ಲ. ಮಾಧ್ಯಮಗಳಲ್ಲಿ ಕಾಣಿಸಿಕೊಂಡಿದ್ದನ್ನ ಬಿಟ್ಟರೆ ಕ್ಷೇತ್ರದ ಎಲ್ಲ ಕಡೆ Lakshman ಪ್ರಭಾವ ಇಲ್ಲ, ಜನಪ್ರಿಯತೆ ಇಲ್ಲ. ಹೀಗಾಗಿ ಇದು ಕೂಡ ಒಂದರ್ಥದಲ್ಲಿ Congress ಗೆ ದೊಡ್ಡ ಚಾಲೆಂಜ್. Congress ನ ಗ್ಯಾರಂಟಿ ಜೊತೆಗೆ Siddaramaiah ಅವರ ತವರು, ಜೊತೆಗೆ ಕೇಂದ್ರ ಸರ್ಕಾರದ ವಿರುದ್ಧ ಆಂಟಿ ಇನ್ಕಂಬನ್ಸಿ ವೋಟ್ಸ್ ಏನಾದರೂ ಇದ್ರೆ, ಆಡಳಿತ ವಿರೋಧಿ ಮತಗಳೇನಾದರೂ ಇದ್ರೆ ಅವುಗಳನ್ನ Congress ನಾಯಕರು ಈಗ ನಂಬಿಕೊಂಡಿದ್ದಾರೆ. BJP ಏನ್ ಮಾಡ್ತಾ ಇದೆ? BJP ಯ ಸ್ಟ್ರಾಟಜಿ ಏನು? ಈಗ BJP ಕಡೆಗೆ ಬರೋಣ. BJP ಹೊಸ ಮುಖವನ್ನ ಕಣಕ್ಕಿಳಿಸಿದೆ. BJP ಟಿಕೆಟ್ನಲ್ಲಿ ಹೊಸ ಮುಖ, ಆದ್ರೆ Mysuru ಇಗೇನು ಹೊಸ ಮುಖ ಅಲ್ಲ. ರಾಜವಂಶಸ್ಥ Yaduveer. ಚುನಾವಣೆಯಲ್ಲಿ Congress ನಷ್ಟೇ ಜಾತಿ ಲೆಕ್ಕಾಚಾರ ಹಾಕೋ ಕಮಲಪಾಳೆಯ Mysuru ಲ್ಲಿ ಮಾತ್ರ ಕಂಪ್ಲೀಟ್ ಆಗಿ ಜಾತಿ ಲೆಕ್ಕಾಚಾರವನ್ನ ಬದಿಗೆ ಸರಿಸಿದೆ. Mysuru ರಾಜರು ಮತ್ತು ಈ ಮೊದಲಿನ Mysuru ಇನ ರಾಜರು ಈ ಭಾಗಕ್ಕೆ ಕೊಟ್ಟ ಕೊಡುಗೆಗಳ ಪಟ್ಟಿ ಹಿಡಿದು ಮತದಾರರ ಮುಂದೆ ಹೋಗ್ತಾ ಇದೆ, ರಾಜವಂಶಸ್ಥ ಯದುವೀರನ್ನ ಮುಂದಿಟ್ಟುಕೊಂಡು. Mysuru ಕ್ಷೇತ್ರಕ್ಕೆ ಅರಸರ ಕೊಡುಗೆ ಜಾಸ್ತಿ ಇದೆ. ಅವರ ಕುಡಿ ಈಗ ಅಭ್ಯರ್ಥಿಯಾಗಿ ಬಂದಿದ್ದಾರೆ, ಋಣ ತೀರಿಸಿ ಅಂತ BJP ಕೇಳ್ತಾ ಇದೆ. ಮೈತ್ರಿ ಪಾಲುದಾರ ಜಿ ಟಿ ದೇವೇಗೌಡ ಅಂತೂ ಯದುವೀರ್ಗೆ ಓಟ್ ಹಾಕಿದ್ರೆ ಚಾಮುಂಡಿಗೆ ಹೂ ಹಾಕಿದ ಹಾಗೆ ಅಂತೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ BJP ಯದುವೀರನ್ನ ಪ್ರೊಜೆಕ್ಟ್ ಮಾಡಿದೆ. ಜೊತೆಗೆ ಈ ಸಲ ಜೆಡಿಎಸ್ ಕೂಡ ಮೈತ್ರಿಯಲ್ಲಿರೋದ್ರಿಂದ ಒಕ್ಕಲಿಗ ಮತಗಳು ಯದುವೀರ್ಗೆ ಬರುತ್ತೆ. ಜಾತಿಯನ್ನು ಮೀರಿ ಜನ ಓಟ್ ಹಾಕ್ತಾರೆ ಅನ್ನೋದು BJP ಯ ಲೆಕ್ಕಾಚಾರ. ಈಗಾಗಲೇ ಇದರ ಉದಾಹರಣೆ ಇರೋದ್ರಿಂದ, ಅಂದರೆ ಕ್ಷೇತ್ರದಲ್ಲಿ ರಾಜವಂಶಸ್ಥರು ಗೆದ್ದಿರೋ ಎಕ್ಸಾಂಪಲ್ ಜಾಸ್ತಿ ಇರೋದ್ರಿಂದ ಆ ಒಂದು ಹೋಪ್ನಲ್ಲಿ BJP ಇದೆ. ಅಲ್ಲದೆ ಈ ಹಿಂದಿನ ಚುನಾವಣೆಗಳಲ್ಲಿ BJP ಒಳ್ಳೆ ಪರ್ಫಾರ್ಮೆನ್ಸೇ ತೋರಿತ್ತು. ಪ್ರತಾಪ್ ಸಿಂಹ ಎರಡು ಸಲ ಕಂಟಿನ್ಯೂಸ್ಲಿ ಗೆದ್ದಿದ್ರು. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಅಂದಿನ BJP ಅಭ್ಯರ್ಥಿ ಪ್ರತಾಪ್ ಸಿಂಹ ನಲವತ್ಮೂರು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡಿದ್ರು. ಮೋದಿ ಅಲೆ ಮತ್ತು ಒಕ್ಕಲಿಗ ಫ್ಯಾಕ್ಟರ್ ಹಾಗೂ ಹಿಂದುತ್ವ ಪ್ರತಾಪ್ ಸಿಂಹರ ಕೈ ಹಿಡಿದಿದ್ವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರತಾಪ್ ಸಿಂಹರ ವೋಟ್ ಶೇರ್ ಐವತ್ತೆರಡು ಪಾಯಿಂಟ್ ಎರಡು ಏಳು ಪರ್ಸೆಂಟ್ಗೆ ರೈಸ್ ಆಯಿತು. Congress ನಲವತ್ತೊಂದು ಪಾಯಿಂಟ್ ಏಳು ಐದು ಪರ್ಸೆಂಟ್ ಪಡ್ಕೊಂಡಿತ್ತು. ಸೊ BJP ಸ್ಟ್ರಾಂಗೇ ಇದೆ ಕ್ಷೇತ್ರದಲ್ಲಿ. ಜೊತೆಗೆ ಕೊಡಗಲ್ಲು ಲೋಕಸಭೆ ಅಂತ ಬಂದಾಗ ದೊಡ್ಡ ಪ್ರಮಾಣದಲ್ಲಿ BJP ಗೆ ವೋಟ್ ಬೀಳುತ್ತೆ. ಎಲ್ಲ ಕಾರಣಗಳಿಂದ ಮೋದಿ ಅಲೆ ಅರಸರ ಹೆಸರನ್ನ ಉಪಯೋಗಿಸಿಕೊಂಡು ಕ್ಷೇತ್ರ ಉಳಿಸ್ಕೊಳ್ಳೋಕೆ BJP ಪ್ಲಾನ್ ಮಾಡಿದೆ. ಆದರೆ BJP ಗೂ ಈ ಸಲ ಒಂದಷ್ಟು ಅಡೆತಡೆಗಳಿದೆ. ಒಂದು, Mysuru ಲ್ಲಿ ಎದ್ದಿರೋ ಭಿನ್ನಮತ. ಈ ಸಲ ಪ್ರತಾಪ್ ಸಿಂಹ ಅವರ ಬೆಂಬಲಿಗರು ಟಿಕೆಟ್ ತಪ್ಪಿದ್ದರ ವಿರುದ್ಧ ರೊಚ್ಚಿಗೆದ್ದು ಅಭಿಯಾನ ಎಲ್ಲ ಮಾಡಿದ್ದಾರೆ. ಒಳ ರಾಜಕೀಯದಿಂದ ಪ್ರತಾಪ್ ಸಿಂಹ ಅವ್ರನ್ನ ಬಗ್ಗು ಬಡಿಯೋಕೆ B S Y and team ಈ ರೀತಿ ಮಾಡಿದೆ ಅಂತ ಆರೋಪಗಳನ್ನ ಮಾಡಲಾಗಿದೆ. ಈಗೇನೋ ಪ್ರತಾಪ್ ಸಿಂಹ Yaduveer ಪರವಾಗಿನೇ ಪ್ರಚಾರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಓಡಾಡ್ತಿದ್ದಾರೆ. ಆದರೆ ಅವರ ಬೆಂಬಲಿಗರು, ಅವರ ಅಭಿಮಾನಿಗಳು ಇದನ್ನ ಒಪ್ಪುತ್ತಾರ ಅಥವಾ ರಾಜಕೀಯದ ಒಳಸೆಳುಗಳು ಯಾರ ಕಾಲನ್ನ ಎಲ್ಲಿ ಎಳಿತಾವೆ ಅನ್ನೋದು ಕೂಡ ತುಂಬಾ ದೊಡ್ಡ ಪ್ರಶ್ನೆ. ಜೊತೆಗೆ ಪ್ರತಾಪ್ ಸಿಂಹ ಅವರಿಗೆ ನಿಜಕ್ಕೂ ಅಂತ ಹಾರ್ಡ್ ಫಾಲೋಯಿಂಗ್ ಇದೆಯಾ? ಪ್ರತಾಪ್ ಸಿಂಹ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳಿ ಅವರು BJP ಕ್ಯಾಂಡಿಡೇಟ್ ಯದುವೀರ್ಗೆ ವೋಟ್ ಹಾಕದೆ ಉಲ್ಟಾ ಹೊಡಿತಾರ? ಅಥವಾ ಯದುವೀರನ್ನ ಗೆಲ್ಲಿಸಿ ಪ್ರತಾಪ್ ಸಿಂಹಗೆ ವೈಯಕ್ತಿಕವಾಗಿ ಹಾರ್ಡ್ ಫ್ಯಾನ್ ಫಾಲೋಯಿಂಗ್ ಏನಿಲ್ಲ, ಅವರು BJP ಟಿಕೆಟಲ್ಲಿ ನಿಂತಿದ್ದಕ್ಕೆ ಗೆಲ್ತಾ ಇದ್ರು, ಈಗ Yaduveer ನಿಲ್ಸಿದ್ದಾರೆ, ಅವ್ರಿಗೆ ವೋಟ್ ಹಾಕ್ತೀವಿ ಅಂತ ಹೇಳಿ ಆ ರೀತಿ ಸಾಬೀತು ಮಾಡ್ತಾರಾ? ಎಲ್ಲ ಪ್ರಶ್ನೆಗಳಿದೆ ಈ ಚುನಾವಣೆಯಲ್ಲಿ. ಒಟ್ಟಿನಲ್ಲಿ ಎರಡೂ ಪಡೆಗಳು BJP ಮತ್ತು Congress Mysuru ವಶಕ್ಕೆ ಎಲ್ಲ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಅಲ್ಟಿಮೇಟ್ಲಿ ಇದು ಚುನಾವಣೆ ಆಗಿರೋದ್ರಿಂದ, ಪ್ರಜಾಪ್ರಭುತ್ವ ಆಗಿರೋದ್ರಿಂದ ಪ್ರಜೆಗಳು ತಮ್ಮ ಅಸ್ತ್ರವನ್ನು ಚಲಾಯಿಸೋ ತನಕ ರಿಸಲ್ಟ್ ಬರಲ್ಲ. ಮತ, ವೋಟ್, ಈ ಅಸ್ತ್ರವನ್ನು ಬಳಸಿ ಮತದಾರ ಈ ಕ್ಷೇತ್ರವನ್ನು ಯಾರ ಜೋಳಿಗೆಗೆ ಹಾಕ್ತಾರೆ ಅನ್ನೋದೇ ಈಗಿರುವಂಥ ಕುತೂಹಲ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ ಸ್ನೇಹಿತರೆ.